ದೂರದ ಥೈಲ್ಯಾಂಡ್ನಿಂದ ಭಾರತ ಮತ್ತು ದುಬೈಗೆ ಮಾದಕ ವಸ್ತು ಸಾಗಿಸುತ್ತಿದ್ದ ಅಂತಾರಾಷ್ಟ್ರೀಯ ಡ್ರಗ್ ಜಾಲವೊಂದನ್ನು ಕೊಡಗು ಪೊಲೀಸರು ಭೇದಿಸಿದ್ದಾರೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಹರಸಾಹಸದಿಂದ ಬೃಹತ್ ಜಾಲವೊಂದನ್ನು ಭೇದಿಸಿದ ಕೀರ್ತಿ ಕೊಡಗು ಪೊಲೀಸರಿಗೆ ಸಲ್ಲುತ್ತದೆ. ಪ್ರಕರಣದಲ್ಲಿ ವಿರಾಜಪೇಟೆ ಗುಂಡಿಕೆರೆಯ 26ರ ಪ್ರಾಯದ ನಾಸಿರುದ್ದೀನ್, ಎಡಪಾಲದ 28ರ ಪ್ರಾಯದ ಯಾಹಿಯಾ, ಕುಂಜಿಲದ 26ರ ಅಕನಾಸ್, ಕಣ್ಣೂರಿನ 44ರ ಪ್ರಾಯದ ರಿಯಾಜ್, ಕಾಸರಗೋಡಿನ ಮೆಹರೂಫ್ ಹಾಗೂ ವಿರಾಜಪೇಟೆ ಆರ್ಜಿಯ ರೌಫ್ ಸೇರಿ ಏಳು ಮಂದಿ ಆರೋಪಿತರನ್ನು ಬಂಧಿಸಲಾಗಿದ್ದು, ಒಟ್ಟು 3 ಕೋಟಿ ಮೌಲ್ಯದ 3.31 ಕೆಜಿ ಹೈಡ್ರೋ ಗಾಂಜಾ ಮತ್ತು ಕೃತ್ಯಕ್ಕೆ ಬಳಸಿದ ಸ್ವಿಫ್ಟ್ ಕಾರನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಸೆಲೆಬ್ರಿಟಿಗಳು ಮತ್ತು ಹೈ ಪ್ರೊಫೈಲ್ ಮಂದಿ ಬಳಸುವ ಹೈಡ್ರೋಪೋನಿಕ್ ರೀತಿ ಬೆಳೆಯಲಾಗುವ ಈ ಗಾಂಜಾಕ್ಕೆ ಕಿಲೋವೊಂದಕ್ಕೆ 1 ಕೋಟಿ ಬೆಲೆ ಇದೆ ಎಂದು ಎಸ್ಪಿ ರಾಮರಾಜನ್ ಮಾಹಿತಿ ನೀಡಿದ್ದಾರೆ.
1.5 ವರ್ಷದಲ್ಲಿ ಮಾದಕ ವಸ್ತುಗಳನ್ನು ನಾವು ಕಂಪ್ಲೀಟ್ ಆಗಿ ಮುಕ್ತಾಯ ಮಾಡಬೇಕಂದ್ರೆ ಉದ್ದೇಶದಿಂದ ಪ್ರತಿಯೊಂದು ಮಾಹಿತಿ ಮೇಲುಗಡೆ ನಾವು ಕೇಸನ್ನು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಸುಮಾರು 170 ಕೇಸ್ ಮೇಲ್ಗಡೆ ನಾವು ಮಾಡಿದ್ದೀವಿ ಇತ್ತೀಚೆಗೆ. ಸುಮಾರು 400 ಅಕ್ಯೂಸ್ಡ್, ಇನ್ಕ್ಲೂಡಿಂಗ್ ಆಲ್ಮೋಸ್ಟ್ ಒಂದು 100 ಪೆಡ್ಲರ್ಸ್, ಅದಲ್ಲದೆ ಒಂದು 300 ಕನ್ಸ್ಯೂಮರ್ಸ್, ಇದೆಲ್ಲ ಸೇರಿ ಸುಮಾರು 400 ಅಕ್ಯೂಸ್ಡ್. ಬೇರೆ ಬೇರೆ ರಾಷ್ಟ್ರದವರು ಅವರನ್ನು ಕೂಡ ನಾವು, ಬೇರೆ ಬೇರೆ ರಾಜ್ಯದವರನ್ನು ಕೂಡ ನಾವು ಇತ್ತೀಚೆಗೆ ಅರೆಸ್ಟ್ ಮಾಡಿದ್ದೀವಿ ಲಾಸ್ಟ್ 1.5 ವರ್ಷದಲ್ಲಿ. ಆ ರೀತಿಯಲ್ಲಿ ನಮಗೆ ಒಳ್ಳೆಯ ಒಂದು ನೆಟ್ವರ್ಕ್ ಡೆವಲಪ್ ಆಗಿದೆ. ನೆಟ್ವರ್ಕ್ ಅಂದರೆ ಸಾರ್ವಜನಿಕರಿಗೆ ನಮ್ಮ ಮೇಲ್ಗಡೆ ಇರುವ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಅದಲ್ಲದೆ ಮಾಹಿತಿ ನಮಗೆ ಕೊಡುವವರು ಅನ್ನು ಕೂಡ ಇನ್ಫಾರ್ಮೆಂಟ್ಸ್ ಮಾಹಿತಿ ನಮಗೆ ಮಾಡಿದ್ದಾರೆ. ಮತ್ತು ಇದಕ್ಕಂದರೆ ಕೆಲವೊಂದು ನಮ್ಮ ಕ್ರೈಮ್ ಸ್ಟಾಫ್ ಇದೇ ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕ್ರೈಮ್ ಟೀಮ್ ಮತ್ತು ಡಿಸ್ಟ್ರಿಕ್ಟ್ ಸ್ಪೆಷಲ್ ಬ್ರಾಂಚ್ ಇವರನ್ನು ಕೂಡ ಪರ್ಟಿಕ್ಯುಲರ್ ಆಗಿ ಇವರನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಆ ಕ್ರೈಮ್ ಟೀಮಲ್ಲಿ ನಮ್ಮ ಮೇದಪ್ಪ ಇನ್ಸ್ಪೆಕ್ಟರ್ ಅವರು, ಯೋಗೇಶ್, ನಿರಂಜನ್, ಶರತ್ ಮತ್ತು ಟೆಕ್ನಿಕಲ್ ಸ್ಟಾಫ್ ರಾಜೇಶ್ ಇವರೆಲ್ಲ ಇದ್ದಾರೆ. ಸೊ ಇವರು ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಡ್ರಗ್ಸ್ ಇಂಡಿಯಾಕ್ಕೆ ಬಂದು ಬೇರೆ ದೇಶಗಳಿಗೆ ಹೋಗೋದು ಮತ್ತು ಬೇರೆ ರಾಜ್ಯಗಳಿಗೆ ಹೋಗೋದ್ರ ಬಗ್ಗೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿಯನ್ನು ನಾವು ತುಂಬ ದಿವಸದಿಂದ ನಾವು ನಮ್ಮ crime team, district crime team follow ಮಾಡ್ತಾಯಿದ್ರು. ಆ ರೀತಿಯಲ್ಲಿ ಮಾಡುವಾಗ ಇದರಲ್ಲಿ ಒಂದು ದೊಡ್ಡ ನೆಟ್ವರ್ಕ್ ಇರೋದು ನಮಗೆ ಕಂಡು ಬಂತು. 27ನೇ ತಾರೀಕು ರಾತ್ರಿಗೆ ನಮಗೆ ಇಂಥ ನೆಟ್ವರ್ಕ್ ಫಾರಿನ್ನಿಂದ ತೊಗೊಂಡು ಬಂದಿರುವ ನಾರ್ಕೋಟಿಕ್ ಡ್ರಗ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಇತ್ತು, ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಎಂಬ ಬಗ್ಗೆ ಮಾಹಿತಿ ಬಂತು. ಇಮಿಡಿಯೇಟ್ಲಿ ನಮ್ಮ DSP Madikeri ಅವರಿಗೆ ನಾವು ಮಾಹಿತಿ ಕೊಟ್ಟು, ನಮ್ಮ ಅನೂಪ್ ಮಾದಪ್ಪ ಮತ್ತು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಇವರು ತಂಡ, ಇವರೆಲ್ಲ ಅವತ್ತು ಇದ್ದವರು.
ಸೊ ಅವರು ಇಮಿಡಿಯೇಟ್ಲಿ ಚೆಕ್ ಪೋಸ್ಟ್ ಹಾಕ್ಕೊಂಡು ನಮ್ಮ ಮಡಿಕೇರಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಚೆಕ್ ಪೋಸ್ಟ್ ಹಾಕಿ ಒಂದು ಗಾಡಿ, ಸಸ್ಪೆಕ್ಟ್ ಗಾಡಿಯನ್ನು ಚೆಕ್ ಮಾಡ್ತಾ ಇದ್ದರು. ಆವಾಗ ನಮ್ಮ ಗೌರ್ಮೆಂಟ್ ಪಂಚಾಸ್ ಪ್ರೊಸೀಜರ್ ಪ್ರಕಾರ ಗೌರ್ಮೆಂಟ್ ಪಂಚಾಸ್ ಮತ್ತು ಗೆಜೆಟೆಡ್ ಆಫೀಸರನ್ನು ಕರ್ಕೊಂಡು ಹೋಗಿ ಒಂದು ಐದು ಜನವನ್ನು ನಾವು ಚೆಕ್ ಮಾಡುವ ಸಂದರ್ಭದಲ್ಲಿ ಅವರ ಗಾಡಿಯಲ್ಲಿ ನಮಗೊಂದು ಹೈಡ್ರೋ ಗಾಂಜಾ ಅಂದರೆ ಹೇಳುವ ಒಂದು ಮಾದಕ ವಸ್ತು ನಮಗೆ ಸಿಕ್ಕಿದೆ. ಈ ಹೈಡ್ರೋ ಗಾಂಜಾ ಕೆನಬಿನಾಯ್ಡ್ಸ್ ಅಂದರೆ ಹೇಳ್ತಾರೆ. ನಮಗೆ ನಿಶೆ ಬರೋದಕ್ಕೆ ಆ ಕೆನಬಿನಾಯ್ಡ್ಸಲ್ಲಿ ಡೋಸೇಜ್ ಜಾಸ್ತಿ ಇರುವಾಗ, ಕೆನಬಿನಾಯ್ಡ್ಸ್ ಡೋಸೇಜ್ ಜಾಸ್ತಿ ಇರುವಾಗ ಅದು ಪವರ್ಫುಲ್ ಆಗಿ ಇರ್ತದೆ. ಸ್ವಲ್ಪ ನೀವು ತಗೊಳ್ಳುವಾಗನೂ ಜಾಸ್ತಿ ಇಂಪ್ಯಾಕ್ಟ್ ಇರ್ತದೆ. ಇಂತಹ ಒಂದು ಹೈಡ್ರೋ ಗಾಂಜಾ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಮತ್ತು ಬ್ಲ್ಯಾಕ್ ಮಾರ್ಕೆಟಲ್ಲಿ ಸುಮಾರು 1 ಕೆಜಿ 1 ಕೋಟಿ ರೂಪಾಯಿ ಬರೆ ಹೋಗುತ್ತಂದ್ರೆ ಹೇಳ್ತಾ ಇದ್ದಾರೆ. ಇದು ಸುಮಾರು 3 ಕೆಜಿ 31 ಗ್ರಾಮ್ ನಮಗೆ ಅವತ್ತು ಸಿಕ್ಕಿದ್ದು. ಅದು ನಮ್ಮ ಆಫೀಸರ್ಸ್, ಗೆಸೆಟೆಡ್ ಆಫೀಸರ್ಸ್ ಮತ್ತು ಪಂಚಾಸ್ ಮುಂದೆ 28ನೇ ತಾರೀಕು ರಾತ್ರಿ 1 ಗಂಟೆಗೆ ಈ ಮಾಲನ್ನು ಸೀಸ್ ಮಾಡಿದ್ವಿ. ಅದರಲ್ಲಿ ಐದು ಜನವನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಅವರು ನಸರುದ್ದೀನ್ ಎಂಬವರು, ನಸರುದ್ದೀನ್ ಯಹಿಯಾ, 28 ವರ್ಷ. ನಸರುದ್ದೀನ್ ಇವರು ಗುಂಡಿಕರೆ, ನಮ್ಮ ವಿರಾಜಪೇಟೆ ಕಡೆ ಇರೋದು, ಅಲ್ಲಿ ವಾಸ ಇರುವವರು. ಯಹಿಯಾ ಎಂಬವರು 28 ವರ್ಷ. ಈ ಅಕ್ಯೂಸ್ಡನ್ನು ಕೂಡ ಮಡಿಕೇರಿ ತಾಲೂಕು ಅರಬೆಟ್ಲು ಗ್ರಾಮ. ರಿಯಾಸ್ ಇವರು 44 ವರ್ಷ. ಇವರು ಕೇರಳ ರಾಜ್ಯದವರು, ಕಣ್ಣೂರು ಜಿಲ್ಲೆ. ವಾಜಿತ್ ಇವರು ಬೇಟೋಲಿ ಗ್ರಾಮ. ಈ ಅಕ್ಯೂಸ್ಡ್ 26 ವಯಸ್ಸು. ಅಕ್ಕಿನಾಸ್ ಇವ್ರಿಗೊಂದು 26 ವರ್ಷ, ಕುಂಜಿಲ ಗ್ರಾಮ, ನಾಪೋಕ್ಲು ಏರಿಯಾ. ಸೊ ಇವರ ಕಡೆ ನಾವು ಮುಂದೆ ವಿಚಾರಣೆ ತನಿಖೆ ಮಾಡಿಕೊಂಡು ಹೋಗುವಾಗ ಇನ್ನೊಂದು ಅಕ್ಯೂಸ್ಡ್ ಇವನು ರೌಫ್ ಅಂದ್ರೆ ಅಕ್ಯೂಸ್ಡ್, ವಿರಾಜಪೇಟೆಯವರು. ಸೊ ಅವನ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಇವನು ಆರ್ಜಿ ಗ್ರಾಮ, ವಿರಾಜಪೇಟೆ. ಇವನು ಬ್ಯಾಂಗ್ಳೂರಿನಿಂದ ಆರ್ಗನೈಸ್ ಮಾಡಿ, ಆರ್ಗನೈಸಲ್ಲಿ ಇವನು ಒಂದು ಇಂಪಾರ್ಟೆಂಟ್ ಭಾಗವಹಿಸಿರೋನು. ಇವನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಮೇಲ್ಗಡೆ ಈ ಮಾಲ್ ಇಲ್ಲಿ ಬಂದಿದೆ.
ಯಾಹ್ಯಾ ಎಂಬಾತ ಕಳೆದ 23ರಂದು ಬ್ಯಾಂಕಾಕ್ನಿಂದ ವಿಮಾನದ ಮೂಲಕ ಬೆಂಗಳೂರಿಗೆ ಗಾಂಜಾ ತಂದಿದ್ದು, ಬಳಿಕ ನಾಸಿರುದ್ದೀನ್, ಅಕನಾಸ್, ಅಜ್ಮಲ್, ರಿಯಾಜ್ ಮತ್ತು ವಾಜೀದ್ ಎಂಬುವರು ಯಾಹ್ಯಾನೊಂದಿಗೆ ಕಾರಿನಲ್ಲಿ ಬಂದು ಗೋಣಿಕೊಪ್ಪಲಿನ ಬೆಳ್ಳಿಯಪ್ಪ ರೆಸಿಡೆನ್ಸಿಯಲ್ಲಿ ತಂಗಿದ್ದರು. ಕೇರಳದ ಮೆಹರೂಫ್ನ ನಿರ್ದೇಶನಕ್ಕಾಗಿ ಕಾಯುತ್ತಿದ್ದ ತಂಡ ಯಾರಿಗೂ ಸಂಶಯ ಬಾರದಂತೆ ಅಲ್ಲಿಂದ ಮಡಿಕೇರಿ ಕಡೆಗೆ ಹೊರಟಿತ್ತು. ಈ ವೇಳೆ ಖಚಿತ ಮಾಹಿತಿ ಅರಿತ ಪೊಲೀಸರು ಮಡಿಕೇರಿ ಹೊರವಲಯದ ರಮ್ಯಾ ಸರ್ವಿಸ್ ಸ್ಟೇಷನ್ ಬಳಿ ದಾಳಿ ನಡೆಸಿ ಆರೋಪಿತರನ್ನು ಬಂಧಿಸಿದ್ದಾರೆ. ಇನ್ನೋರ್ವ ಆರೋಪಿತ ರೌಫ್ನನ್ನು ಬೆಂಗಳೂರಿನ ಸಂಜಯ್ ನಗರದಲ್ಲಿ ಬಂಧಿಸಲಾಗಿದೆ. ಪ್ರಮುಖ ಆರೋಪಿ ಮೆಹರೂಫ್ ಬ್ಯಾಂಕಾಕ್ಗೆ ಪರಾರಿಯಾಗಲು ಯತ್ನಿಸಿದ್ದು, ಕೊಚ್ಚಿನ್ ಏರ್ಪೋರ್ಟ್ನಲ್ಲಿ ಬಂಧಿಸಲಾಗಿದೆ. ಈ ಕಾರ್ಯಾಚರಣೆಗೆ ಎರ್ನಾಕುಲಂ ಎಸ್ಪಿ ವೈಭವ್ ಸಕ್ಸೇನಾ, ಕೊಚ್ಚಿನ್ ಏರ್ಪೋರ್ಟ್ ಅಧಿಕಾರಿ ಕೃಷ್ಣರಾಜ ಅವರು ಸಹಕಾರ ನೀಡಿದ್ದಾರೆ ಎಂದು ಎಸ್ಪಿ ಹೇಳಿದರು.
ಸೊ ಮುಂದಿನ ವಿಚಾರಣೆಯಲ್ಲಿ ಈ ಕೇಸಲ್ಲಿ ನಮಗೆ ಒಂದು ಇನ್ನೂ ಉಳಿದ ಇಂಟರ್ನ್ಯಾಷನಲ್ ಲಿಂಕೇಜಸ್ ಎಲ್ಲ ನಮಗೆ ಗೊತ್ತಾಗಿತ್ತು. ಸೊ ಈ ಕೇಸಲ್ಲಿ ಅನೂಫ್ ಅಂದರೆ ಹೇಳೋ ವ್ಯಕ್ತಿ, ಇವನು ಬ್ಯಾಂಕಾಕಲ್ಲಿ ಇದ್ದಾನೆ. ಇವನು ಕೇರಳ ರಾಜ್ಯ ಕಾಸರಗೋಡು ತಾಲೂಕು, ಕಾಸರಗೋಡು ಜಿಲ್ಲೆ. ಇವನು ಮತ್ತು ಇನ್ನೊಬ್ಬ ಮೆಹರೂಫ್, ಅವನು ಕಾಸರಗೋಡು ಜಿಲ್ಲೆ. ಇವರು ಇಬ್ಬರು ಸುಮಾರು ವರ್ಷಕ್ಕೆ ಹಿಂದೆ ದುಬೈಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಲೋಕಲಿ ಗಾಂಜಾ ಸಪ್ಲೈ ಮಾಡಿರೋದಾಗಿ ಅವರೇ ಒಪ್ಕೊಂಡಿದ್ದಾರೆ ಪೊಲೀಸ್ ವಿಚಾರಣೆಯಲ್ಲಿ. ಸೊ ಅದರಲ್ಲಿ ಮೆಹರೂಫ್ ನಮ್ಮ ಕಸ್ಟಡಿಗೆ ಬಂದಿದ್ದಾನೆ. ಮೆಹರೂಫ್ ಹೇಳೋದೇನೆಂದರೆ, ಹಿಂದೆ ದುಬೈಯಲ್ಲಿ ಅವನಿಗೆ ಗಾಂಜಾ ಅಲ್ಲಿ ಗಾಂಜಾವನ್ನು ಸೇರುವುದು ಮತ್ತು ಲೋಕಲಿ ಅಲ್ಲಿ ಸಪ್ಲೈ ಮಾಡುವುದು ಮಾಡಿದ್ದಾನೆ. ಅದಾದಮೇಲೆ ಇಲ್ಲಿ ಬಂದಾದಮೇಲೆ ಈಗ ಇತ್ತೀಚೆಗೆ ಒಂದು 2 ವರ್ಷದಿಂದ ಕಾಸರಗೋಡಲ್ಲಿ ಇವನು ಇದ್ದಾನೆ. ಇವನ ಫ್ರೆಂಡ್ ಅನೂಫ್, ಇವನು ಥಾಯ್ಲ್ಯಾಂಡಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾನೆ. ಥಾಯ್ಲ್ಯಾಂಡಲ್ಲಿ ಬ್ಯಾಂಕಾಕಲ್ಲಿ ಒಂದು ಕಫೆ ಥರ ಇಟ್ಕೊಂಡು ಅದು ಜೊತೆಗೆ ಕಫೆಯಲ್ಲಿಂದ ಇಲ್ಲಿಗೆ ಹೈಡ್ರೋ ಗಂಜಾ ಅಲ್ಲಿ ಮಾಡಿರೋ ಹೈಡ್ರೋ ಗಂಜಾವನ್ನು ಇಂಡಿಯಾಕ್ಕೆ ಮಾಡಿ ಇಂಡಿಯಾಲಿಂದ ದುಬೈಗೆ ಕಳಿಸೋದು, ಇಂಥ ಒಂದು ನೆಟ್ವರ್ಕನ್ನು ಡೆವಲಪ್ ಮಾಡಿ ಇಟ್ಕೊಂಡಿದ್ದಾರೆ. ದುಬೈಯಲ್ಲಿ ಅವನ ಹಳೆಯ ಫ್ರೆಂಡ್ಸ್ ಅಲ್ಲಿರೋರ ಕಡೆಯಿಂದ ದುಬೈಯಲ್ಲಿ ಮಾಡೋದು, ಇಲ್ಲಿ ಇಂಡಿಯಾನಲ್ಲಿ ಬರೋದು, ಮಾಲ್ ಬರೋದು, ಹೋಗೋದು ಮತ್ತು ಆರ್ಗನೈಸ್ ಮಾಡೋದು, ಇದೆಲ್ಲ ಮಾಡೋದು ಮೆಹರೂಫ್ ಮತ್ತು ರೌಫ್. ಅದಕ್ಕೆ ಸಪೋರ್ಟಿಂಗ್ ಟೀಮ್ ಆಗಿ ಐದು ಜನ ಕೊಡಗಿನವರು ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ. ಈ ಮೆಹರೂಫ್ ಕಾಸರಗೋಡಲ್ಲಿ ಇದ್ದಾನೆ. ಇದಕ್ಕೆ ಹಿಂದೆ ಇವನ ಮೇಲ್ಗಡೆ ಒಂದು ಮೂರು ಗಾಂಜಾ ಸೇವನೆ ಮಾಡಿರುವ ಕೇಸ್ ಇದೆ. ಆ ಕೇಸಲ್ಲಿ ಕೂಡ ನಾವು ಲೋಕಲ್ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ರೌಫ್ ನಮಗೆ ಬ್ಯಾಂಗ್ಳೂರಲ್ಲಿ ನಮ್ಮ ವಿರಾಜಪೇಟೆಯಲ್ಲಿ ಅಕ್ಯೂಸ್ಡ್ ರೌಫ್ ಇವನು ಟಿಕೆಟ್ ಮಾಡಿ ಯಹಿಯಾ ಎಂಬವನನ್ನು ಬ್ಯಾಂಕಾಕ್ಗೆ ಕಳಿಸ್ತಾರೆ. ಬ್ಯಾಂಕಾಕ್ ಕಳಿಸಿ ಆದಮೇಲೆ ಅವನು ಅಲ್ಲಿ ಒಂದು 10 ದಿವಸ ಇತ್ತು. ಮಾಲನ್ನು ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟ್ ಮೂಲಕ ಈ ಮಾಲನ್ನು ತೊಗೊಂಡು ಬಂದಿದ್ದಾನೆ, ಹೈಡ್ರೋ ಗಂಜಾವನ್ನು ತೊಗೊಂಡು ಬಂದಾನೆ. ಬಂದಾದ ನಂತರ 23ನೇ ತಾರೀಕು ಬ್ಯಾಂಗ್ಳೂರ್ಗೆ ಬಂದಿದ್ದಾನೆ, ಏರ್ಪೋರ್ಟಲ್ಲಿ ಬಂದಿದ್ದಾನೆ. ಆವತ್ತಿನಿಂದ ಮಾಲನ್ನು ಇಲ್ಲಿ ಫಸ್ಟ್ ಗೋಣಿಕೊಪ್ಪಕ್ಕೆ ತೊಗೊಂಡು ಬರ್ತಾರೆ. ಮತ್ತು ಒಂದೇ ಕಡೆ ಒಂದೇ ಅಲ್ಲಿ ಇಟ್ಕೊಂಡಿರೋದು ಸೇಫ್ ಇಲ್ಲ ಅಂದರೆ ಅವಾಗ ಅವಾಗ ಕಂಟಿನ್ಯೂಸ್ ಆಗಿ ಮಾಲನ್ನು ಬೇರೆ ಬೇರೆ ಪ್ಲೇಸಕ್ಕೆ ಶಿಫ್ಟ್ ಮಾಡ್ತಾಯಿದ್ರು. ಸೊ ಮಾಲ್ಗೆ ಅವರು ಯಾವ ದಿವಸಕ್ಕೆ ಕಳಿಸಬೇಕಂದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಅನೂಫ್ ಮತ್ತು ದುಬೈಯಲ್ಲಿ ಇರೋರ ಕಡೆಯಿಂದ ಯಾವಾಗ ಮಾಲ್ ಬೇಕಂದ್ರೆ ಹೇಳ್ತಾರೋ ಆವಾಗ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡುವುದು. ಸೊ ಅದು ಬರೀ ಸೇಫ್ ಕಸ್ಟಡಿಯಲ್ಲಿ ಇಟ್ಕೊಳ್ಳೋದಕ್ಕೆ ಈ ವಿರಾಜಪೇಟೆಯಲ್ಲಿ ಇರುವ ಐದು ಜನನೂ ಕೂಡ ಅವನು ಉಪಯೋಗಿಸ್ಕೊಂಡಿದ್ದಾನೆ. ಸೊ ಉಪಯೋಗಿಸ್ಕೊಂಡಿರುವಾಗ ಸಂದರ್ಭದಲ್ಲಿ ನಮಗೆ ಸಿಕ್ಕಿರುವುದು. ಅದಾದಮೇಲೆ ಮೆಹರೂಫ್ ವಿಚಾರಣೆಯಲ್ಲಿ 28ನೇ ತಾರೀಕು ಫಸ್ಟ್ ಐದು ಜನ ಅರೆಸ್ಟ್ ಮಾಡ್ತೀವಿ. ಅದಾದಮೇಲೆ 29ನೇ ತಾರೀಕು ಬ್ಯಾಂಗ್ಳೂರಲ್ಲಿ ಇದ್ದ ಅಕ್ಯೂಸ್ಡನ್ನು ಅರೆಸ್ಟ್ ಮಾಡ್ತೀವಿ. ಸೊ ಮುಂದಿನ ತನಿಖೆಯಲ್ಲಿ ನಮ್ಮ ಮೆಹರೂಫ್ ಎಲ್ಲಿ ಅಂದರೆ ಹೇಳುವಾಗ ಇಮಿಡಿಯೇಟ್ಲಿ ನಮ್ಮ ಟೀಮನ್ನು ಕಳಿಸಿದ್ದೀವಿ. ಸೊ ಅದರಲ್ಲಿ ಅವನು ಬ್ಯಾಂಕಾಕ್ಗೆ ತಪ್ಪಿಸ್ಕೊಂಡು ಹೋಗೋದಕ್ಕೂ ಒಂದು ಅಟೆಂಪ್ಟ್ ಮಾಡಿದ್ದಾನೆ. ಸೊ ಅದು ನಮಗೆ ಎರ್ನಾಕುಲಂ SP Vaibhav Saxena IPS ಅವರು ನಮಗೆ ಪರಿಚಯ ಇದ್ದರು. ಸೊ ಅವ್ರಿಗೆ ಇಮಿಡಿಯೇಟ್ಲಿ ಕಾಲ್ ಮಾಡಿದ್ದೀವಿ. ಸೊ ಅದು ಮಾಡಿ ಆದಮೇಲೆ ಅವನು ಏರ್ಪೋರ್ಟಿಗೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನಂದ್ರೆ ಮಾಹಿತಿ ಬಂತು. ಅಲ್ಲಿ FRO ಆಗಿ ಕೃಷ್ಣರಾಜ್ 2015 ಬ್ಯಾಚ್, ಅವರು ನಮಗೆ NPAನಲ್ಲಿ ಭಾಳ ಪರಿಚಯ. ಅವರಲ್ಲಿ ಇದ್ದರು. ಅವ್ರಿಗೆ ಇಮಿಡಿಯೇಟ್ಲಿ ತಕ್ಷಣ ಕಾಲ್ ಮಾಡಿ ಇಂಥ ಒಂದು ವ್ಯಕ್ತಿ ಬರ್ತಾ ಇದ್ದಾನೆ ಅಂದ್ರೆ ಹೇಳಿ ಆದಮೇಲೆ ಲುಕೌಟ್ ನೋಟಿಸ್ ಇಟ್ಟು ಕಳಿಸಿಬಿಟ್ಟು ಅವ್ರಿಗೆ ಮಾತಾಡ್ತೀವಿ. ಸೊ ಪರ್ಸ್ನಲ್ ಆಗಿ ಎರಡು IPS officers, ಅಲ್ಲಿರುವ ನಮಗೆ ಪರಿಚಯ ಇರೋ IPS officer ಕೂಡ ನಮಗೆ ಸಹಾಯ ಮಾಡಿ ಒಂದು ಇಂಪಾರ್ಟೆಂಟ್ ಅಕ್ಯೂಸ್ಡ್ ಕಾಸರಗೋಡು ಮೆಗರೂಫ್ ಎಂಬವನ್ನ ಅರೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲಿ ನಮ್ಮಲ್ಲಿಂದ ಟೀಮ್ ಆಲ್ಮೋಸ್ಟ್ ಒಂದು ಮೋರ್ ದನ್ ಕಂಟಿನ್ಯೂಸ್ ಆಗಿ ಒಂದು 12-15 ಅವರ್ಸ್ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ, ಕಣ್ಣೂರು ಫಾಲೋ ಮಾಡಿ, ಕಣ್ಣೂರಿನಿಂದ ಕೊಚ್ಚಿನ್ ಹೋಗಿ, ಕೊಚ್ಚಿನ್ ಏರ್ಪೋರ್ಟಲ್ಲಿ ರಾತ್ರಿ 11 ಗಂಟೆ, 11ರಿಂದ 11:30ಗೆ ನಮ್ಮ ಅನೂಪ್ ಮತ್ತು ಯೋಗೇಶ್ ಇವರಿಬ್ಬರು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ಥಾಯ್ಲ್ಯಾಂಡಿಂದ ಬಂದಿರೋದು ಇದೆಲ್ಲ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ಆಲ್ಮೋಸ್ಟ್ ಒಂದು ಕಂಟಿನ್ಯೂಸ್ ಆಗಿ 72 ಅವರ್ಸ್ ಆಪ್ರೇಷನ್. ಸೊ ಅದರಲ್ಲಿ I would like to thank media people also. ನಿಮಗೆ ಕೆಲವೊಂದು ಮಾಹಿತಿ ಇದ್ದರೆ ಕೂಡ ಯಾವುದು ನೀವು ಲೀಕ್ಔಟ್ ಮಾಡಿಲ್ಲ. ಅದರಿಂದ ಇವರು ನಮಗೆ ಅವ್ರಿಗೆಲ್ಲ ಡೌಟ್ ಇತ್ತು. ಸೊ ಪೊಲೀಸ್ ಬೇರೆ ರೀತಿಯಲ್ಲಿ ಏನೋ ಮಾಡ್ತಾರಂದರೆ, ಯಾವುದು ಹೊರಗಡೆ ಇನ್ಫಾರ್ಮೇಷನ್ ಬಂದಿಲ್ಲ ಅಂದರೆ ಅವ್ರಿಗೆ ಡೌಟ್ ಬಂದ್ಬಿಟ್ಟது. ಪೊಲೀಸ್ ಬೇರೆ ರೀತಿಯಲ್ಲಿ ಏನೋ ಡೀಲ್ ಮಾಡ್ತಾರಾ, ಇಲ್ಲ ಇಲ್ಲಿಗಲ್ ಆಗಿ ಯಾರು ಕೇಸ್ ಮಾಡದೆ ಏನು ಮಾಡ್ತಾರಂದರೆ ಡೌಟಲ್ಲಿ ಇದ್ದರು. ಯಾರೂ ಕೂಡ ಅಲರ್ಟ್ ಆಗಿಲ್ಲ. So I thank even media people for ಈ ಆಪ್ರೇಷನ್. ಒಂದು 72 ಆಪ್ರೇಷನ್ಸ್ ಯಾರಿಗೂ ಗೊತ್ತಿಲ್ಲದೆ.
ಕೊಡಗು ಪೊಲೀಸರು ಅಪರೂಪದ ಪ್ರಕರಣವೊಂದನ್ನು ಭೇದಿಸಿ ಭೇಷ್ ಎನಿಸಿಕೊಂಡಿದ್ದಾರೆ. ಹೈಡ್ರೋ ಗಾಂಜಾವನ್ನು ಕೃತಕ ಬೆಳಕು ಹಾಗೂ ಹವಾನಿಯಂತ್ರಿತ ವ್ಯವಸ್ಥೆಯಲ್ಲಿ ಬೆಳೆಯಲಾಗುತ್ತದೆ. ಗಾಂಜಾಕ್ಕಿಂತ ಹೆಚ್ಚಿನ ನಶೆ ಇರುವ ಈ ದ್ರವ್ಯಕ್ಕೆ ಅತ್ಯಂತ ದುಬಾರಿ ಬೆಲೆ ಇದೆ. ಎಸ್ಪಿ ರಾಮರಾಜನ್ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಎಸ್ಪಿ ಸುಂದರ್ರಾಜ್ ನೇತೃತ್ವದಲ್ಲಿ ಡಿವೈಎಸ್ಪಿ ಮಹೇಶ್ ಕುಮಾರ್, ಸಿಐ ರಾಜು, ಅನೂಪ್ ಮಾದಪ್ಪ, ನಿರೀಕ್ಷಕರಾದ ಮೇದಪ್ಪ, ಉಪನಿರೀಕ್ಷಕ ಲೋಕೇಶ್, ಮಂಜುನಾಥ್ ಮತ್ತು ಸಿಬ್ಬಂದಿಗಳು ಈ 72 ಗಂಟೆಗಳ ಕಾರ್ಯಾಚರಣೆಯ ವಿವಿಧ ಹಂತಗಳಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಾಚರಣೆಗೆ ಎಸ್ಪಿ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.